ಕನ್ನಡ ಭವನದಲ್ಲಿ ಆಕರ್ಷಕವಾಗಿ ನಡೆದ ಬ್ರೈಟ್ ಶಾಲೆಯ ವಾರ್ಷಿಕೋತ್ಸವ. ಚಿಕ್ಕಬಳ್ಳಾಪುರದ ಕನ್ನಡ ಭವನದಲ್ಲಿ ಬ್ರೈಟ್ ಶಾಲೆಯ ವಾರ್ಷಿಕೋತ್ಸವ ಕಾರ್ಯಕ್ರಮವು ಸಾಂಸ್ಕೃತಿಕ ವೈಭವದೊಂದಿಗೆ ಆಕರ್ಷಕವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಧ್ಯಾನೋಪಾಸಕರಾದ ಅನಂತ್ ಭಟ್ ಮುಖ್ಯ ಅತಿಥಿಯಾಗಿ ಮಾತನಾಡಿದರು. ವಿದ್ಯಾರ್ಥಿಗಳು ಓದಿನ ವಿಷಯದಲ್ಲಿ ತಂದೆ ತಾಯಿಗೆ ಆಘಾತ ತರಬಾರದು ಅಂತ ಸಲಹೆ ನೀಡಿದ ಅವರು, ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಣವು ಸಂತೋಷದಿಂದ ಕೂಡಿರಬೇಕೇ ವಿನಃ ಅಂಕಗಳಿಗಾಗಿ ಆತ್ಮಹತ್ಯೆಯಂತಹ ದುಷ್ಪರಿಣಾಮಗಳಿಗೆ ದಾರಿ ಮಾಡಿಕೊಡುವಂತಿರಬಾರದು ಅಂದರು. ಅಂಕಗಳೇ ವಿದ್ಯಾರ್ಥಿ ಜೀವನದ ಅಂತಿಮ ಸತ್ಯ ಅಲ್ಲ ಅಂತ ಸ್ಪಷ್ಟಪಡಿಸಿದ್ರು. ವಿದ್ಯಾಭ್ಯಾಸದ ಅವಧಿಯಲ್ಲಿ ವಿದ್ಯಾರ್ಥಿ ಮನಸ್ಸಿನಲ್ಲಿ ಶರಣಾಗತ ಭಾವ, ಭಾವಶುದ್ಧಿ ಮತ್ತು ಅರ್ಪಣಾ ಭಾವ ಇದ್ದಲ್ಲಿ ಯಶಸ್ಸು ಖಚಿತವಾಗ್ತದೆ. ಉತ್ತಮ ಅಂಕಗಳನ್ನು ಪಡೆದು ಬ್ರೈಟ್ ಶಾಲೆಗೆ ಗೌರವ ತರ್ತೇನೆ ಎಂಬ ಸಂಕಲ್ಪದೊಂದಿಗೆ ವಿದ್ಯಾರ್ಥಿಗಳು ಮುಂದುವರಿಬೇಕು ಅಂತ ಕರೆ ನೀಡಿದರು. ಉತ್ತಮ ಅಂಕಗಳನ್ನು ಪಡೆದು ಬ್ರೈಟ್ ಶಾಲೆಗೆ ಗೌರವ ತರ್ತೇನೆ ಎಂಬ ಸಂಕಲ್ಪದೊಂದಿಗೆ ವಿದ್ಯಾರ್ಥಿಗಳು ಮುಂದುವರಿಬೇಕು ಅಂತ ಕರೆ ನೀಡಿದರು. ಅಸೂಹೆ ಎಂಬ ಭಾವನೆ ಓದಿಗೆ ದೊಡ್ಡ ಕಂಟಕವಾಗಿದ್ದು, ಪ್ರತಿಯೊಬ್ಬ ಮಗುವಿನಲ್ಲಿಯೂ ವಿಶೇಷ ಗುಣವಿರುತ್ತದೆ. ಅದನ್ನು ಗುರುತಿಸಿ ಬೆಳೆಸುವ ಹೊಣೆಗಾರಿಕೆ ಶಿಕ್ಷಕರ ಮೇಲಿದೆ. ಈ ಜವಾಬ್ದಾರಿಯೊಂದಿಗೆ ಮಕ್ಕಳ ಭವಿಷ್ಯವನ್ನ ರೂಪಿಸಬೇಕು ಅಂತ ಹೇಳಿದ್ರು. ಖಾಸಗಿ ಶಾಲೆಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ತಮೀಮ್ ಮಾತನಾಡಿ, ಕೇವಲ 65 ಮಕ್ಕಳಿಂದ ಆರಂಭವಾದ ಬ್ರೈಟ್ ಶಾಲೆಯನ್ನ 500 ಮಕ್ಕಳ ಮಟ್ಟಕ್ಕೆ ತಲುಪಿಸುವುದು ಸುಲಭದ ಕೆಲಸವಲ್ಲ. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ 42 ಖಾಸಗಿ ಶಾಲೆಗಳಿದ್ದು, ಜಿಲ್ಲೆಯಲ್ಲಿ ಒಟ್ಟು 242 ಶಾಲೆಗಳಿವೆ. ಪೋಷಕರು, ಗುರುಗಳು ಮತ್ತು ಶಾಲೆಯನ್ನ ನಂಬಿ ಮಕ್ಕಳನ್ನ ಸೇರಿಸಬೇಕು. ಕೇವಲ ಶುಲ್ಕದ ಲೆಕ್ಕದಲ್ಲಿ ಶಾಲೆಯನ್ನ ಅಳಿಬಾರದು ಅಂತ ಮನವಿ ಮಾಡಿದ್ರು. ಪ್ರತಿಯೊಬ್ಬ ಮಗುವಿನಲ್ಲಿಯೂ ವಿಶೇಷ ಪ್ರತಿಭೆ ಅಡಗಿದ್ದು, ಅದನ್ನು ಹೊರತೆಗೆಯುವ ಕಾರ್ಯವನ್ನ ಶಿಕ್ಷಕರು ಮಾಡ್ತಿದ್ದಾರೆ. ಜೊತೆಗೆ ಮನೆಯ ವಾತಾವರಣವು ಮಕ್ಕಳ ಕಲಿಕೆಯ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿ ಪೋಷಕರು ಮಕ್ಕಳ ಮಾತನ್ನಷ್ಟೇ ನಂಬುವ ಬದಲು ಶಿಕ್ಷಕರನ್ನು ಗೌರವಿಸಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳ ಮುಂದೆ ಶಿಕ್ಷಕರನ್ನ ನಿಂದಿಸಬಾರದು ಅಂತ ಕಿವಿ ಮಾತು ಹೇಳಿದ್ರು. ಶಾಲೆಯ ಸಂಸ್ಥಾಪಕ ಸಾಕಿಬ್ ಪಾಷಾ ಮಾತನಾಡಿ, ಬ್ರೈಟ್ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ನೈಟ್ ಉತ್ಸವದಲ್ಲಿ ನಿಂತು ಮಾತನಾಡಿರೋದು ನನಗೆ ಅಪಾರ ಸಂತಸ ತಂದಿದೆ ಎಂದರು. ಶಿಕ್ಷಣವು ಸಂತೋಷಕರವಾಗಿಯೂ ಅರ್ಥಪೂರ್ಣವಾಗಿಯೂ ಇರಬೇಕು. ಶಿಕ್ಷಣದ ಜೊತೆಗೆ ಮೌಲ್ಯಗಳನ್ನು ಕಲಿಸುವ ಕಾರ್ಯವನ್ನು ನಮ್ಮ ಶಾಲೆ ಮಾಡುತ್ತಿದೆ.
ಅದು ಏನಕ್ಕೆ ಮಾಡ್ತೀವಿ ಅಂದರೆ, ವಿದ್ಯಾಭ್ಯಾಸನೇ ಮುಖ್ಯ ಇಲ್ಲ, ವಿದ್ಯಾಭ್ಯಾಸ ಜೊತೆಯಲ್ಲಿ ಮಕ್ಕಳಿಗೆ ಚಟುವಟಿಕೆ ಸಹ ಇರಬೇಕು.
ಶಿಕ್ಷಕರು ದೇಶ ಕಟ್ಟುವ ಸೇನಾನಿಗಳು ಅಂದರು.
ಅದರಿಂದ ಅವ್ರಿಗೆ ಎರಡು ಕಡೆನೂ ಗಮನ ಇರುತ್ತೆ. ಅದರಲ್ಲಿ ಭಾಗವಹಿಸಬೇಕು ಮತ್ತು ಓದಬೇಕು ಅನ್ನೋದು ಆಸಕ್ತಿ ಬರುತ್ತೆ. ಆ ರೀಸನ್ನಿಂದ ನಾವು ವರ್ಷಕ್ಕೊಮ್ಮೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಗ್ರಾಮ್ಸ್ ಮಾಡ್ತೀವಿ. ಈ ವರ್ಷ ನಾವು ಬ್ರೈಟ್ ಉತ್ಸವ ನಡೆಸಿದ್ವಿ. ಹಾಗೆ ಹೋದ ವರ್ಷ ನಾವು ಫುಡ್ ಫೆಸ್ಟಿವಲ್ ಮಾಡಿದ್ವಿ, ಒಂದು ವರ್ಷ ಸ್ಪೋರ್ಟ್ಸು. ಹಾಗೆ ನಾವು ಅದ್ಧೂರಿಯಾಗಿ ಪ್ರತಿಯೊಂದು ವರ್ಷ ಫಂಕ್ಷನ್ಸು ಆಚರಣೆ ಮಾಡ್ತೀವಿ. ಇದರಿಂದ ಮಕ್ಕಳಿಗೆ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಮತ್ತು ಕಲಿಯೋದನ್ನು ಸುಮಾರಾಗಿರುತ್ತೆ. ಬೇರೆ ಬೇರೆ ರೀತಿಯಿಂದ ಟೀಚರ್ಸು ಅವ್ರಿಗೆ ಪಾಠ ಮಾಡಿರೋ ರೀತಿ ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡ್ತಾರೆ. ಅದರಿಂದ ಅವ್ರಿಗೆ ಎಲ್ಲ ನಾಲೆಜ್ ಬರುತ್ತೆ ಅಂತ ಮಾಡ್ತೀವಿ. ನಾವು ಅವ್ರಿಗೆ ಫಸ್ಟಿಂದ ಸುಮಾರು ಮಕ್ಕಳು ಪ್ರಿ KG, LKGಯಿಂದ ಸೇರಿರೋ ಮಕ್ಕಳು 10thವರೆಗೂ ನಮ್ಮಲ್ಲೇ ಅವರು ವಿದ್ಯಾಭ್ಯಾಸ ಮಾಡಿ ಒಳ್ಳೆ ರಿಸಲ್ಟ್ ತಗೊಂಡು ಹೋಗಿದ್ದಾರೆ. ಹಾಗೆ ನಮ್ಮ ಶಾಲೆಯಿಂದನೂ ಕಂಟಿನ್ಯೂಸ್ ನಾವು 100% ರಿಸಲ್ಟ್ ಸಹ ಕೊಟ್ಟಿದ್ದೀವಿ. ನಮ್ಮ ಶಾಲೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರೀತಿ ನಾವು ಪಾಠ ಮಾಡಿ ಮತ್ತು ಅವ್ರಿಗೆ ಈವ್ನಿಂಗ್ ಟೈಮ್ ಸ್ಪೆಷಲ್ ಕೋಚಿಂಗ್ ಕೊಡ್ತೀವಿ. ಅದರಿಂದ ಎಲ್ಲ ಮಕ್ಕಳು ನಮಗೆ ಸುಮಾರು ಅಡ್ಮಿಷನ್ ಆಗಿರೋ ಮಕ್ಕಳು ಇನ್ನೊಂದು ಮತ್ತೊಂದು ಸೇರಿ ಸ್ಟ್ರೆಂತ್ ಜಾಸ್ತಿ ಮಾಡ್ಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಶಿವಕುಮಾರ್, ಮಧುಸೂದನ ನಾಯಕ್, ಮಹಮ್ಮದ್ ತಮೀಮ್, ಹೀನಾ ಕೌಸರ್, ಸಾಕಿಬ್ ಪಾಷಾ, ಚಾಂದ್ ಪಾಷಾ, ರುಕ್ಸಾನಾ, ನಗೀನಾ ತಾಜ್, ರಹಿನಾ ಕೌಸರ್, ಸಾದಿಯಾ ತಾಜಿನ್, ಪವಿತ್ರ, ಶರ್ಮಿಳಾ, ಗಂಗಾಧರ್, ಚಂದ್ರಶೇಖರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Jangalahalli Ashwath, Power News 1, Chikkaballapur.